ಆಹ್ವಾನದಂತೂ ಆದಂಥ ಆತ್ಮೀಯರಾದಂಥ ಶ್ರೀ ಕೆ ವಿ ಪ್ರಭಾಕರ್ ಅವರೇ, ಕರ್ನಾಟಕ ರಾಜ್ಯ ಕಾರ್ಯನಿರತ ಪತ್ರಕರ್ತರ ಸಂಘದ ರಾಜ್ಯಾಧ್ಯಕ್ಷರು, ಅತ್ಯಂತ ಕ್ರಿಯಾಶೀಲವಾಗಿ ಈ ಸಂಸ್ಥೆಯನ್ನ ಕಟ್ಟಿ ಎಲ್ಲ ಪತ್ರಕರ್ತರ ಪಾಲಿಗೆ ಓರ್ವ ಅತ್ಯಂತ ಜನಪ್ರಿಯ ಅಧ್ಯಕ್ಷರಾದಂಥ ಶ್ರೀ ಶಿವಾನಂದ ತಗಡೂರವರೇ, ವೇದಿಕೆ ಮೇಲಿರುವಂಥ ಎಲ್ಲ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳೇ, ಜಿಲ್ಲಾಧಿಕಾರಿಗಳು ಕೂಡ ಆಗಮಿಸಿ ಅವರು ನಿರ್ಗಮಿಸಿದ್ದಾರೆ, ಎಲ್ಲ ಗಣ್ಯರೇ, ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಎಲ್ಲ ಆತ್ಮೀಯ ಪತ್ರಿಕಾ ಪತ್ರಕರ್ತ ಬಂಧ ಬಂಧುಗಳೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ಬಹಳ ಸಂಭ್ರಮದಿಂದ ತಾವೆಲ್ಲರೂ ಕೂಡ ಈ ಪತ್ರಿಕಾ ದಿನಾಚರಣೆಯನ್ನ ತಾವು ಆಚರಣೆಯನ್ನ ಮಾಡಲಿಕ್ಕೆ ಇವತ್ತು ಶಿವಾನಂದ ತಗಡೂರವರ ನೇತೃತ್ವದಲ್ಲಿ, ಜೂರಿಯವರ ಒಂದು ನೇತೃತ್ವದಲ್ಲಿ ಇಂದು ಕೆ ವಿ ಪ್ರಭಾಕರ್ ಅವ್ರನ್ನ ಇವತ್ತು ಕರೆಸಿ ಅವ್ರನ್ನ ಗೌರವಿಸಿ ಅವರಿಗೆ ಈ ಸಂದರ್ಭದಲ್ಲಿ ಮಾತನಾಡಲಿಕ್ಕೆ ಇವತ್ತು ದಿವಸ ತಾವು ಮಾತುಗಳನ್ನು ಕೇಳಲಿಕ್ಕೆ ಎಲ್ಲರೂ ಕಾತರರಾಗಿದ್ದಾರೆ. ಜಾಸ್ತಿ ಸಮಯ ನಾನು ತೆಗೆದುಕೊಳ್ಳಲ್ಲ, ಯಾಕಂದ್ರೆ ಸಮಯ ಭಾಳ ಆಗಿದೆ. ತಮ್ಗೆ ಗೊತ್ತಿದೆ, ನಾವಂತೂ ಯಾವಾಗಲೂ ನಿಮ್ಮ ಜೊತೆ ಇದ್ದೀವಿ, ಯಾವಾಗಲೂ ನಮ್ಮ ಮಾತುಗಳನ್ನು ನೀವು ಕೇಳ್ತಿರ್ತೀರಿ. ಹೀಗಾಗಿ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿಗಳು ಅವ್ರ ಪ್ರತಿಭಾ ಪುರಸ್ಕಾರ ಸಲುವಾಗಿ ಹಾದಿ ಕಾಯ್ತಾ ಇದ್ದೀರಿ. ನಿಮ್ಮ ತಾಳ್ಮೆಯನ್ನು ನಾನು ಪರೀಕ್ಷೆ ಮಾಡೋದಿಲ್ಲ. ಹೀಗಾಗಿ ಪತ್ರಕರ್ತರು ಇವತ್ತು ನಾವು ಹೇಳ್ತೀವಲ್ಲ, ಇವತ್ತು ಕಾರ್ಯಾಂಗ ನ್ಯಾಯಾಂಗ ಪತ್ರಿಕಾ ಇದರಲ್ಲಿ ತಮ್ಮದೇ ಆದಂಥ ಒಂದು ಅಂಗ ಇವತ್ತು ಸಹ ಪತ್ರಿಕಾ ರಂಗ. ಈ ದೇಶವನ್ನ ಕಟ್ಟಲಿಕ್ಕೆ ತಮ್ಮದೇ ಆದಂಥ ಒಂದು ಕೊಡುಗೆಯನ್ನು ಕೊಟ್ಟಂಥದ್ದು ಈ ಪತ್ರಿಕಾ ರಂಗ. ಯಾವಾಗ ಯಾವಾಗ ವಿಶೇಷವಾಗಿ ರಾಜಕೀಯ ಇದರಲ್ಲಿ ನಾವು ಒಳ್ಳೆಯ ಕೆಲಸವನ್ನು ಮಾಡ್ತೀರಿ, ಅದಕ್ಕೆ ನೀವು ಪ್ರೋತ್ಸಾಹವನ್ನು ಕೊಡ್ತೀರಿ, ಅದಕ್ಕೆ ಸ್ಫೂರ್ತಿಯನ್ನು ಕೊಡ್ತೀರಿ. ನಾವು ಯಾವಾಗ ತಪ್ಪುತ್ತಿರ್ತಿರ್ತೀವಿ, ಆ ತಪ್ಪು ಸಂದರ್ಭದಲ್ಲಿ ನಮ್ಮನ್ನ ತಿದ್ದುವಂಥ ಕೆಲಸ ಕೂಡ ಮಾಡ್ತೀರಿ. ಆದರೆ ಪತ್ರಕರ್ತರ ಜೀವನ ಅತ್ಯಂತ ಕಷ್ಟಕರವಾದಂಥದ್ದು. ನಾವು ನೋಡ್ತೀವಿ ಎಲ್ಲನೂ ಕೂಡ. ಬಹಳಷ್ಟು ಕಷ್ಟದಿಂದ ಇವತ್ತು ದಿವಸ ತಾವು ತಮಗೂ ಕೂಡ ಕುಟುಂಬ, ಮಕ್ಕಳು, ಹೆಂಡತಿ, ಮಕ್ಕಳು, ತಾಯಿ, ತಂದೆ ಅವರೆಲ್ಲರನ್ನ ಅದನ್ನ ನೀವು ಈ ಸಂದರ್ಭದಲ್ಲಿ ಪತ್ರಿಕಾ ಇದರಿಂದ ನಿಮ್ಮ ಕೆಲಸ ಮಾಡೋದ್ರಿಂದ ಅವ್ರನ್ನ ಇವತ್ತು ದಿವಸ ನೀವು ಪೋಷಿಸಬೇಕಾಗಿದೆ.
ಹಗಲು ರಾತ್ರಿ ನಿಮ್ಗೆ ಟೈಮ್ ಅಂತ ಅನ್ನೋದು ಇಲ್ಲ. ಇವತ್ತು ದಿವಸ ಏನೋ ಪುನಃ ಮುಂಜಾನೆ ಟೆನ್ ಟು ಫೈವ್ ಹಂಗೆ ಕೆಲಸ ಮಾಡ್ತಾರೆ. ಯಾವಾಗ ಏನು ಬರ್ತದೆ ಗೊತ್ತಿಲ್ಲ. ಅದ್ರಾಗ ದೃಶ್ಯ ಮಾಧ್ಯಮದವ್ರಂತೂ ಪರಿಸ್ಥಿತಿ ಅವ್ರು ಟ್ವೆಂಟಿ ಫೋರ್ ಬಾರ್ ಸೆವೆನ್ನೇ ಇರ್ತಾರೆ ಇವತ್ತಿನ ದಿವಸ. ಹೀಗಾಗಿ ಭಾಳ ಕಷ್ಟಕರವಂಥ ಇವತ್ತಿನ ಜೀವನವನ್ನು ತಾವು ಸಾಗಿಸ್ತಾ ಇದ್ದೀರಿ. ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಮತ್ತು ನಮ್ಮ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕೂಡ ತಮ್ಮ ಬಗ್ಗೆ ಅಪಾರವಾದಂಥ ಒಂದು ಕಾಳಜಿಯನ್ನು ಇವತ್ತು ಹೊಂದಿದ್ದಾರೆ. ನಾವೆಲ್ಲರೂ ಕೂಡಿ ಇವತ್ತು ಅನೇಕ ಸಮಸ್ಯೆಗಳನ್ನ ಇವತ್ತು ದಿವಸ ತಾವು ಕೂಡ ಹೇಳಿದ್ದೀರಿ. ಪ್ರಭಾಕರ್ ಅವರು ಬಿಟ್ಟಿದ್ದಾರೆ. ಪ್ರಭಾಕರ್ ಅವರಂತರೂ ಮುಖ್ಯಮಂತ್ರಿಗಳ ಜೊತೆ ದಿವಸಕ್ಕೆ ಹದಿನೆಂಟು ತಾಸು ಅವ್ರ ಮಗ್ಗಲ್ದಾಗೆ ಇರ್ತಾರೆ. ನಿಮ್ಮ ಬೆಂಬಲವಾಗಿ ನಾವೆಲ್ಲ ಏನೇನು ಇದು ಮಾಡಬೇಕು ಮುಖ್ಯಮಂತ್ರಿಗಳಿಗೆ ಹೇಳ್ತೀವಿ. ಅವರು ಕೂಡ ಅದನ್ನ ಧ್ವನಿಗೂಡಿಸಿ ಇವತ್ತು ಅದನ್ನ ಫಾಲೋ ಅಪ್ ಮಾಡಿಸಿ ಆ ಕೆಲಸವನ್ನು ಮಾಡ್ತಾರೆ. ಇವತ್ತು ತಾವು ಈಗ ಬ ಪತ್ರಕರ್ತರ ಕುಟುಂಬದ ಸಮಸ್ಯೆಗಳ ಬಗ್ಗೆ ಹೇಳಿದ್ರಿ. ನಿಮ್ಮ ಯಾರು ಶರಣು ಪಾಟೀಲ್ ಅವರು ಮತ್ತು ಇನ್ನಿತರ ಇವ್ರ ಬಗ್ಗೆ ಹೇಳಿದ್ರಿ. ನಿಶ್ಚಿತವಾಗಿಯೂ ಕೂಡ ಅವ್ರಿಗೆ ಒಳ್ಳೆಯ ಒಂದು ಸ ರೀತಿಯಿಂದ ಅದು ಸ್ಪಂದನೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾವು ಆ ಕೆಲಸವನ್ನು ಈಗಾಗಲೇ ನಾನು ಪತ್ರ ಕೊಟ್ಟಿದ್ದೀನಿ, ಮುಖ್ಯಮಂತ್ರಿಗಳಿಗೆ ಕ್ಯಾಬಿನೆಟ್ ಕೊಟ್ಟಿದ್ದೀನಿ. ಅದನ್ನು ಫಾಲೋ ಅಪ್ ಮಾಡಿಸಿ ಅವ್ರಿಗೆ ಒಂದು ನ್ಯಾಯವನ್ನು ಕೊಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಮತ್ತು ಸರ್ಕಾರದಿಂದ ಕೂಡ ಉದ್ಯೋಗ ಇವತ್ತಿನ ಸಹ ಒಂದು ಪ್ರಯತ್ನವನ್ನು ನಾವು ಪ್ರಭಾಕರ್ ಅವರು ಎಲ್ಲರೂ ಕೂಡ ಮಾಡ್ತೀವಿ. ಸಿಗದಿದ್ರೆ ಬಿ ಎಲ್ ಡಿ ಸಂಸ್ಥೆಯಲ್ಲಿ ಇವತ್ತಿನ ಸಹ ಅಲ್ಲಿನೂ ಕೂಡ ಅವ್ರಿಗೆ ಉದ್ಯೋಗ ಕೊಡುವಂಥ ಒಂದು ಕೆಲಸವನ್ನು ಮಾಡ್ತೀವಿ. ನಿಮ್ಮ ಜೊತೆ ನಾನು ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಅಷ್ಟೇ ಅಲ್ಲ, ಬಿ ಎಲ್ ಡಿ ಸಂಸ್ಥೆ ಅಧ್ಯಕ್ಷನಾಗಿ ತಾವು ಯಾವಾಗ ಯಾವಾಗ ತಾವು ನಮಗೆ ಪತ್ರಕರ್ತರು ತಾವು ಕಾರ್ಯಕ್ರಮ ಮಾಡಿದ್ರೆ ಎಲ್ಲದಕ್ಕೂ ಕೂಡ ನಾವು ನಿಮ್ಮ ಒಂದು ಸಹಯೋಗವನ್ನು ಮಾಡಿದಿರಿ, ಇವತ್ತೊಂದು ಕೈ ಜೋಡಿಸುವಂಥ ಕೆಲಸ ಮಾಡಿದಿರಿ. ಯಶಸ್ವಿಯಾಗಿ ರಾಜ್ಯ ಸಮ್ಮೇಳನ ಕೂಡ ತಾವು ಜರುಗಿಸಿದ್ರಿ ಚೂರಿಯವರ ನೇತೃತ್ವದಲ್ಲಿ. ಹೀಗಾಗಿ ಜಾಸ್ತಿ ಮಾತನಾಡಕ್ಕೆ ಹೋಗಲ್ಲ, ನಿಮ್ಮ ಜೊತೆ ನಾವಿದ್ದೀವಿ. ನಿಮ್ಮ ಜೀವನ ಕಷ್ಟಕರವಾದಂಥದ್ದು, ತಾವು ನಿಮ್ಮ ಏನು ತಮಗೆ ಸಹಾಯ ಸಹಕಾರ ಬೇಕು ಆ ದಿಶೆಯಲ್ಲಿ ಆ ಸಹಕಾರವನ್ನು ಮಾಡ್ತೀನಿ. ಮತ್ತು ಮೊನ್ನೆ ಮೆಡಿಕಲ್ ಇದನ್ನು ಮಾಡಿದ್ರೆ ಅದ್ರಲ್ಲಿ ಸ್ವಲ್ಪ ಏನೋ ತಿದ್ದುಪಡಿ ಆಗಬೇಕು ಅಂತ ಹೇಳಿದ್ರು, ಸ್ವಲ್ಪ ಅದನ್ನು ಮಾರ್ಪಾಡು ಮಾಡಬೇಕು ಅಂತ ಕೆಲವು ವಿಚಾರಗಳನ್ನ ದಿವಸ ಅನೇಕ ಹೇಳಿದ್ದಾರೆ. ಚೂರಿ ನೀವೇ ಹೇಳಿದ್ರಿ ಅದನ್ನು ಮೆಡಿಕಲ್ ಹಾಂ ಅದನ್ನು ಮಾಡಿದ್ರು ಕೊಟ್ಟಿದ್ದೀರಿ. ಅದೇ ಏನೋ ಒಂದು ಸ್ವಲ್ಪ ಏನೋ ಬದಲಾವಣೆ ಮಾಡ್ಬೇಕಂತ ಹೇಳಿದ್ರಿ. ಅದಕ್ಕೆ ಅದನ್ನು ಮಾಡುವಂಥ ಕೆಲಸವನ್ನು ಕೂಡ ನಾವು ಮಾಡ್ತೀವಿ. ಬ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೂಡ ಇಲ್ಲಿದ್ದಾರೆ. ಅವರು ಸಿದ್ಧ ಸರಿ ಸಂಸ್ಥೆಯಿಂದ ಸಿದ್ದೇಶ್ವರ ಸಂಸ್ಥೆಯಿಂದ ಕೂಡ ಅವರು ತಮ್ಮ ನೆರವನ್ನು ಒದಗಿಸುವಂತ ಮಾಡ್ತಾರೆ. ಎಲ್ಲರೂ ಕೂಡಿ ಇವತ್ತು ಸಹ ಒಂದು ತಮ್ಮ ಏನು ಪತ್ರಕರ್ತರ ಸಂಘದ ಕೆಲಸಗಳಾಗಲಿ ಅಥವಾ ಪತ್ರಕರ್ತರಿಗೆ ಇವತ್ತು ನೆರವು ಬರುವಂಥ ಸಂದರ್ಭದಲ್ಲಿ ಅದನ್ನೆಲ್ಲನೂ ಕೂಡ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಸಂದರ್ಭ ಹೇಳಿ ನಾನು ಜಾಸ್ತಿ ಸಮಯ ಪ್ರಭಾಕರ್ ಅವರ ಮಾತುಗಳನ್ನ ಕೇಳಲಿಕ್ಕೆ ಆಸ್ಪದ ಮಾಡಿಕೊಡ್ಬೇಕು ಅಂತ ಹೇಳಿ ನನ್ನ ಮಾತಿಗೆ ವಿರಾಮ. ಅದಕ್ಕೂ ಮುಂಚಿತವಾಗಿ ಅಲಕಟ್ಟಿಯವರ ಬಗ್ಗೆ ಈಗಾಗಲೇ ಮರಬಾವಿಯವರು ಭಾಳ ಸುಂದರವಾಗಿ ಹೇಳಿದ್ದಾರೆ. ಭಾಳ ಅವರ ಜೀವನ ಇವತ್ತಿನ ಸಹ ಏನು ಶಿವಾನುಭವ ಪತ್ರಿಕೆ ಇವತ್ತು ಸಿದ್ಧಸಿದ್ಧ ಪ್ರೆಸ್ ಮನೆ ಮಾರಿ ಇವತ್ತು ಸಹ ಪ್ರಿಂಟಿಂಗ್ ಪ್ರೆಸ್. ಈಗ ನಾವು ಕೋರ್ಕೋಡ್ ಕಲೆಕ್ಷನ್ ಬಂದಾಗ ಅವ್ರದ್ದು ಇನ್ನೂ ಅವ್ರದ ಆ ಪ್ರಿಂಟಿಂಗ್ ಪ್ರೆಸ್ ನಮ್ಮಲ್ಲಿ ಇಟ್ಟಿದ್ದೀವಿ ಮ್ಯೂಸಿಯಂನಾಗ, ಎಲ್ಲನೂ ಕೂಡ ಇಟ್ಟು ಪ್ರಿಂಟಿಂಗ್ ಮಾಡಿ. ಒಂದ್ಸಲ ಕಡೆ ಒಂದು ಮಿಸ್ ಮಾಡ್ಕೊಂಡ್ರು ಅವರು ಮಲ್ಬಾವಿ ಅವರು. ಹಿಂದೆ ತಗಡೂರು ನಿಮಗೆ ಹೇಳ್ತೇನೆ, ಒಂದ್ಸಲ ಮೈಸೂರು ಮಹಾರಾಜರನ್ನ ಹಳಕಟ್ಟಿಯವ್ರು ಭೇಟಿ ಆಗ್ತಾರೆ. ಮೈಸೂರು ಮಹಾರಾಜರು ಹಳಕಟ್ಟಿಯವ್ರು ಭೇಟಿ ಆಗ್ಬೇಕು ಅಂತೇಳಿ ಹಳಕಟ್ಟಿಯವ್ರು ಭೇಟಿ ಆದಾಗ ಮೈಸೂರು ಮಹಾರಾಜರು ಕೇಳ್ತಾರೆ ಅವ್ರಿಗೆ, ನಿಮ್ಗೆ ಏನ್ ಬೇಕ್ರಿ ಅಂತ ಕೇಳ್ತಾರೆ. ಹಳಕಟ್ಟಿಯವರ ನಿಮ್ಮ ಬಗ್ಗೆ ನಾನು ಭಾಳ ಕೇಳಿದ್ದೀನಿ, ನಿಮ್ಮ ಬಗ್ಗೆ ಅಭಿಮಾನ ಇದೆ, ನಿಮ್ಗೆ ಏನ್ ಬೇಕ್ರಿ ಅಂತ ಕೇಳ್ತಾರೆ ಹಳಕಟ್ಟಿಯವ್ರಿಗೆ. ಹಳಕಟ್ಟಿಯವ್ರು ಏನ್ ಕೇಳ್ತಾರೆ ಅವಾಗ? ನನ್ನ ಪ್ರಿಂಟಿಂಗ್ ಪ್ರೆಸ್ ಇರೋದು ಇಂಪೋರ್ಟೆಡ್ ಪ್ರಿಂಟಿಂಗ್ ಪ್ರೆಸ್ ಇದೆ, ಅದು ವಿದೇಶದಿಂದ ಬಂದ ಮಳೆ ಸಿಗ್ತಾ ಇಲ್ಲ, ಅವು ಅಂದ್ರೆ ಮಳೆ ಸಿಗ್ತಾ ಇಲ್ಲ, ಮಳೆ ಕೊಡಿಸಿ ಕಳಿಸಿ ನನಗೆ ಅಂತ ಅಂತ. ಮೈಸೂರು ಮಹಾರಾಜರು ಹೇಳ್ತಾರ, ಅಲ್ಲಪ್ಪ ಎಂತ ದೊಡ್ಡ ಮನುಷ್ಯ ಇವರು, ಕೇಳಿದ್ರೆ ಒಂದು ದೊಡ್ಡ ಪ್ರಿಂಟಿಂಗ್ ಪ್ರೆಸ್ ಕೊಡ್ಬೇಕಂತ ಮಾಡಿದ್ದೆ, ಯಾರು ಇವ್ರು ಮೊಳೆ ಕೇಳ್ತಾರಲ್ಲ ಪ್ರಿಂಟಿಂಗ್ ಪ್ರೆಸ್ ಅಂತ ಹೇಳ್ತಾರೆ. ಇನ್ನೊಂದು ಸಂದರ್ಭ ಇರ್ತದೆ, ಅವ್ರಿಗೆ ಧಾರವಾಡ ವಿಶ್ವವಿದ್ಯಾಲಯದಲ್ಲಿ ಅವ್ರಿಗೆ ಡಾಕ್ಟರೇಟ್ ಪದವಿಯನ್ನು ಕೊಟ್ಟಿರ್ತಾರೆ. ಆ ಡಾಕ್ಟರೇಟ್ ಪದವಿ ಕಳೆದಾಗ ಆ ಕೋಟನ್ನು ಹಾಕೊಂಡಿರ್ತಾರೆ. ಅವಾಗ ಬಾಬುಜಿಯವರು ಅಂತ ಆಸೆ ಮಾಡಿರ್ತಾರೆ, ನಾನು ಆ ಕೋಟನ್ನು ತೆಗೀರಿ ತೆಗೀರಿ ಅಂತ ಹೇಳ್ತಾರೆ. ಸೆಕೆ ಬಾಳ ಇದೆ, ಕೋಟನ್ನು ತೆಗಿ, ಇಲ್ಲ ಇಲ್ಲ ಅಂತ ಹೇಳಿ ಅವರು ಸಂತೋಷ ಮಾಡ್ಕೋತಿರ್ತಾರೆ. ಭಾಳ ಒತ್ತಾಯ ಮಾಡಿದ್ಮೇಲೆ ಇವತ್ತು ದಿವಸ ಅನಿವಾರ್ಯ ಮುಂದೆ ಕೂತಾಗ ಆ ಕೋಟನ್ನು ತೆಗಿತಾರ, ಆ ಕೋಟ್ ಒಳಗಡೆ ಕೋಟ್ ಹರಿದಿರ್ತದೆ. ಆ ಹರಿದ ಅಂಗಿಯನ್ನು ಮುಚ್ಕೊಳ್ಳಿಕ್ಕೆ ಕೋಟ್ ಹಾಕೊಂಡಿರ್ತಾರೆ. ಇದು ಹಳಕಟ್ಟಿಯವರು ಬಹಳ ದೊಡ್ಡ ವ್ಯಕ್ತಿ. ಇವತ್ತು ಬಿ ಎಲ್ ಡಿ ಸಂಸ್ಥೆ, ಸಿದ್ದೇಶ್ವರ ಸಂಸ್ಥೆ, ಭೂತ್ನಾಳ್ ಕೆರೆ, ಈ ಭೂತ್ನಾಳ್ ಕೆರೆಯನ್ನ ವಿಶ್ವೇಶ್ವರನ್ ಕರ್ಕೊಂಡ್ಬಂದು ಮಾಡಿದಂಥವ್ರು ಇವತ್ತು ಹಳಕಟ್ಟಿಯವರು. ನಿಮ್ಮ ಆ, ಬರಗಾಲ ನಿವಾರಣಾ ಕೇಂದ್ರ ಇದೆ, ಅದನ್ನ ಮಾಡಿದವರು ಹಳಕಟ್ಟಿಯವರು. ಸಿದ್ದೇಶ್ವರ ಬ್ಯಾಂಕು ಅದನ್ನು ಮಾಡಿದಂಥವ್ರು ಹಳಕಟ್ಟಿಯವರು. ಇವತ್ತು ನಗರಸಭೆ ಸದಸ್ಯರಾಗಿ, ನಗರಸಭೆ ಅಧ್ಯಕ್ಷರಾಗಿ, ವಿಧಾನ ಪರಿಷತ್ತಿನ ಮುಂಬೈ ಎಂ ಎಲ್ ಎಸ್ನವರು ಸದಸ್ಯರಾಗಿ ವಚನ ಇವತ್ತು ಹೇಳಿದ್ರಲ್ಲ, ವಚನಗಳ ಬಗ್ಗೆ ಒಂದು ವೇಳೆ ಹಳಕಟ್ಟಿಯವರು ಇರ್ತಿದ್ರೆ ಇವತ್ತು ಬಸವಣ್ಣವರು, ಬಸವಾದಿ ಶರಣರು ಬೆಳಕಿಗೆ ಬರ್ತಿರ್ಲಿಲ್ಲ. ಎರಡ್ನೂರ ಐವತ್ತು ವಚನಕಾರನ ಬೆಳಕಿಗೆ ತಂದದ್ದು ಹಳಕಟ್ಟಿಯವರು. ಹೀಗೆ ಅವರು ಕೂಡ ನಿಮ್ಮ ಬಳಗದವರು, ಪತ್ರಿಕಾ ಇದರಲ್ಲಿ ಇದ್ದಂಥವ್ರು. ವಾಷಿಂಗ್ ಮಿಷನ್ ಪ್ರಿಂಟಿಂಗ್ ಪ್ರೆಸ್ ಬಗ್ಗೆ ಹೇಳಿದ್ರು ಈಗಾಗಲೇ ಅವರು. ಅದನ್ನ ಪ್ರಿಂಟಿಂಗ್ ಕಳಿಸಿದ್ಮೇಲೆ ಆರು ತಿಂಗಳಿಗೆ ಆದ್ಮೇಲೆ ವಾಪಸ್ ಕೇಳ್ತಾರೆ, ಐನೂರು ರೂಪಾಯಿ ಕೊಟ್ಟಿರ್ತಾರೆ ಅವರು. ದುಡ್ಡು ಕಡಿಮೆ ಆಯ್ತು ಅಂದ್ರೆ ಇನ್ನೊಂದು ಸ್ವಲ್ಪ ಮುದ್ರಣಕ್ಕೆ ಮಾಡ್ಕೊಡ್ತೀನಿ, ಜಾಸ್ತಿ ದುಡ್ಡು ಕೊಡ್ತೀನಿ ಅಂತಾರೆ. ಇಲ್ಲಿಲ್ಲ, ಇದು ವಚನಗಳಲ್ಲಿ ಎಷ್ಟು ಶ್ರೇಷ್ಠತೆ ಇದೆ ಅಂದ್ರೆ ಇದು ನಮ್ಗೆ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಆಗ್ತದೆ ಅಂತೇಳಿ, ನಮ್ಮ ಕ್ರಿಶ್ಚಿಯಾನಿಟಿಗೆ ಕಾನ್ಫ್ಲಿಕ್ಟ್ ಆಫ್ ಇಂಟ್ರೆಸ್ಟ್ ಅಂತ ವಾಪಸ್ ಕೊಡ್ತಾರೆ ಅದನ್ನ. ಅವಾಗ ಎಂ ಪ್ರಿಂಟಿಂಗ್ ಪ್ರೆಸ್ ಮಾಡ್ತಾರೆ. ಹೇಳಕ್ಕೆ ಇನ್ನೊಂದ್ಸಲ ಸಂದರ್ಭ ಇದೆ, ಮಲವಾಯಿ ಅವ್ರು ಕರೆಸಿ ತಾವು ಮಾತಾಡಕತ್ರಿ. ಇಷ್ಟು ಹೇಳಿ ಪತ್ರಿಕರ ಜೊತೆ ನೀವು ಯಾವತ್ತೂ ನಮ್ಮ ಜೊತೆ ಇದ್ದೀರಿ, ನಾವು ನಿಮ್ಮ ಜೊತೆಗಿದ್ದೀವಿ. ಇವತ್ತಿನ ದಿವಸ ವಿಜಯಪುರ ಜಿಲ್ಲೆಯ ಆಗು ಹೋಗುಗಳ ಬಗ್ಗೆ ತಾವು ಯಾವಾಗಲೂ ಕೂಡ ಕಾಳಜಿಯಿಂದ ಇವತ್ತಿನ ದಿವಸ ತಮ್ಮ ಅಭಿಪ್ರಾಯಗಳನ್ನು ಸಲ್ಲಿಸ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಕೂಡ ಒಳ್ಳೆಯದಾಗ್ಲಿ ಅಂತ ನಾನು ಹಾರೈಸಿ.
ನಿಮ್ಗೆ ಏನೇ ಕೆಲಸ ಇದ್ರೂ ಕೂಡ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ, ಕೆ ಡಿ ಸಂಸ್ಥೆ ಜೊತೆ ಅಧ್ಯಕ್ಷನಾಗಿ ತಮ್ಮ ಜೊತೆ ನಾನು ಇದ್ದೀನಿ ಅನ್ನೋ ಮಾತನ್ನ ಸೊ ಅದು ಹೇಳಿ ನಾನು ಕೂಡ ಪ್ರಭಾಕರ್ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ತಾವು ಮಾಧ್ಯಮ ಸಲಹೆಗಾರರಾಗಿ ಇವತ್ತು ದಿವಸ ವಿಜಯಪುರ ಜಿಲ್ಲೆಗೆ ಬಂದು ತಾವು ಸನ್ಮಾನವನ್ನು ಇವತ್ತು ದಿವಸ ಸ್ವೀಕಾರ ಮಾಡಿದ್ರಿ. ತಮಗೂ ಒಳ್ಳೇದಾಗಲಿ ಅಂತ ಹೇಳಿ ಸಂದರ್ಭದಲ್ಲಿ ಹಾರೈಸಿ, ತಗಡೂರವರು ಒಳ್ಳೆಯ ಕೆಲಸ ಮಾಡ್ತಾ ಇದ್ದಾರೆ, ಚೂರಿಯವರು ಒಳ್ಳೆಯ ಕೆಲಸ ಮಾಡ್ತಾರೆ, ಎಲ್ಲರೂ ಅವ್ರ ಬಳಗ ಒಳ್ಳೆಯ ಕೆಲಸ ಮಾಡ್ತಾರೆ. ನಿಮ್ಮೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳೋದಕ್ಕೆ ಮುಂಚಿತ ಈ ಪ್ರತಿಭಾ ಪುರಸ್ಕಾರ ಏನು ಕೊಟ್ಕೊಂಡು ತಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೇನೆ. ನಮಸ್ಕಾರ.